ಹಲೋ ಎವ್ರಿವನ್, ನಮಸ್ಕಾರ. Welcome to ಸರಳ ಸಲಹೆಗಳು. ಫ್ರೆಂಡ್ಸ್, ನಾನಿವತ್ತು Carrot halwa ಹೇಗೆ ಮಾಡೋದು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಕ್ರೀಮಿ ಕ್ರೀಮಿಯಾಗಿ ಮತ್ತು ಮದುವೆ ಮನೆ ಶೈಲಿಯ Carrot halwa ಅಂತಲೇ ಹೇಳ್ಬೋದು. ಬನ್ನಿ, ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನೋಡೋಣ. ಕೆಂಪು ಕ್ಯಾರೆಟ್ ತೊಗೊಂಡಿದ್ದೀನಿ ನಾನಿಲ್ಲಿ. ಇದು ಕುಂಕುಮದ ಕಲರಲ್ಲಿದೆ ಅಂತಲೇ ಹೇಳ್ಬೋದು. ನಾರ್ಮಲ್ ಕ್ಯಾರೆಟ್ ಬರುತ್ತಲ್ಲ, ಸಾಂಬಾರಿಗೆಲ್ಲ ಹಾಕ್ತೀವಿ ನೋಡಿ, ಕೇಸರಿ ಕಲರ್ ಕ್ಯಾರೆಟು, ಅದನ್ನು ತಗೋತಾ ಇಲ್ಲ ನಾನಿಲ್ಲಿ. ಅದನ್ನು ಹಾಕ್ಕೊಳ್ಳೋದಕ್ಕಿಂತ ಇದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ Carrot halwa. ಒಂದ್ಸತಿ ಮಾಡಿ ನೋಡಿ. ಅಕಸ್ಮಾತ್ ನಿಮ್ಮ ಹತ್ರ ಇಲ್ಲ ಅನ್ನೋದಾದರೆ ಅದೇ ಕ್ಯಾರೆಟ್ ನೀವು ಯೂಸ್ ಮಾಡ್ಬೋದು. ಕ್ಯಾರೆಟ್ ಮೇಲ್ಗಡೆ ಇರೋವಂಥೆಲ್ಲ ಸಿಪ್ಪೆನೆಲ್ಲ ನೀಟಾಗಿ ಒರೆದಿಟ್ಕೊಂಡಿದ್ದೀನಿ ನೋಡಿ. ಕಲರ್ ಎಷ್ಟು ಚೆನ್ನಾಗಿದೆ ಅದರದ್ದು. ಇವಾಗ ತುರ್ಕೊಳ್ಳೋಣ. ಫಸ್ಟ್ ಸ್ಟೆಪ್ಪು ಅಂದರೆ ದೊಡ್ಡದು, ಚಿಕ್ಕದು, ಅಂದರೆ ಮೀಡಿಯಮ್ ಸೈಜಲ್ಲಿರೋವಂಥದ್ದು, ಇನ್ನೂ ಚಿಕ್ಕದು. ನಾನು ಇದರಲ್ಲಿ ಇವಾಗ ತುರ್ಕೋತಾ ಇರೋವಂಥದ್ದು. ಇದರಲ್ಲಿ ತುರ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಾಗುತ್ತೆ Carrot halwa. ದೊಡ್ಡ ಸೈಜಲ್ಲಿ ನೀವು ತುರ್ಕೊಂಡ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ ತಿನ್ನೋದಕ್ಕೆ. ಕ್ಯಾರೆಟ್ನ ಇಷ್ಟು ಸಣ್ಣದಾಗಿ ತುರ್ಕೊಂಡ್ರೆ ಸಾಕಾಗುತ್ತೆ. ನಾನು ಅರ್ಧ kg carrot ತೊಗೊಂಡಿದ್ದೀನಿ. ಇದು ಕೋವಾ, ಒಂದು 2-3 ಟೇಬಲ್ ಸ್ಪೂನಷ್ಟು ಕೋವಾ ತೊಗೊಂಡಿದ್ದೀನಿ. ಕೋವಾ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಾಗುತ್ತೆ Carrot halwa. ನಂದಿನಿ ಕೋವಾ ತೊಗೊಂಡಿದ್ದೀನಿ ನಾನು. ಇದು 60 ರುಪೀಸ್ಗೆಲ್ಲ ನಿಮಗೆ ಸಿಗುತ್ತೆ. ಯೂಶ್ವಲಿ ಕೋವಾ ಎಲ್ಲರ ಮನೇಲೂ ಇರೋದಿಲ್ಲ. ಕೋವಾ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಆ್ಯಕ್ಚುಲಿ ಇದನ್ನು ತಂದರೆ ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ ನೀವು. ಹಾಗೆ ಹೊರಗಡೆ ಇಟ್ಟರೆ ತುಂಬ ಬೇಗ ಕರ್ಗೋಗುತ್ತೆ. 3/4 ಕಪ್ಪಿನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಇನ್ನೂ ಜಾಸ್ತಿ ಬೇಕಾದ್ರೆ ನೀವು ಇನ್ನೂ ಜಾಸ್ತಿ ಹಾಕೋಬೋದು. ಮತ್ತು 1/4 ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ ನೋಡಿ, ದೊಡ್ಡ ಲೋಟದಲ್ಲಿ ತೊಗೊಂಡಿದ್ದೀನಿ. ಹಾಲು ಇನ್ನೂ ಜಾಸ್ತಿ ಹಾಕೊಂಡ್ರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಮತ್ತು 4-5 ಟೇಬಲ್ ಸ್ಪೂನಷ್ಟು ತುಪ್ಪ, ತುಪ್ಪ ಜಾಸ್ತಿ ಹಾಕೊಂಡ್ರಷ್ಟು ತುಂಬ ಚೆನ್ನಾಗಾಗುತ್ತೆ. ಏಲಕ್ಕಿ ಪುಡಿ ಮತ್ತು ದ್ರಾಕ್ಷಿ, ಗೋಡಂಬಿ. ಮೊದಲಿಗೆ ಒಂದು ಬಾಣಲೆಯಲ್ಲಿ 4-5 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ದ್ರಾಕ್ಷಿ, ಗೋಡಂಬಿನ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟು ಸಣ್ಣದಾಗಿ ತುರಿದಿಟ್ಕೊಂಡಿರುವಂಥ ಕ್ಯಾರೆಟ್ನ ಹಾಕೊಳ್ಳೋಣ. ಕ್ಯಾರೆಟು ಮುಕ್ಕಾಲು ಭಾಗದಷ್ಟು ಫ್ರೈ ಆಗೋವರೆಗೂ ತಿರುಕೋತಾ ತಿರುಕೋತಾ ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಹೈ ಫ್ಲೇಮಲ್ಲಿಟ್ಟು ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಅಕಸ್ಮಾತ್ ನಿಮಗೆ ಬೇಗ ಬೇಕು ಅಂದರೆ, ಇಲ್ಲ ನಂಗೆ ನಿಧಾನಕ್ಕಾದರೂ ಪರವಾಗಿಲ್ಲ ಅನ್ನೋದಾದರೆ ನೀವು ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳಿ. ಕ್ಯಾರೆಟು ಚೆನ್ನಾಗಿ ಫ್ರೈ ಆಗಿದೆ. 1/4 ಲೀಟ್ರಷ್ಟು ಹಾಲು ಹಾಕೊಳ್ಳೋಣ. ಹಾಲು ಇನ್ನೂ ಜಾಸ್ತಿ ಹಾಕೊಳ್ಳೋದ್ರಿಂದ ಇನ್ನೂ ಚೆನ್ನಾಗಿ ರುಚಿ ಕೊಡುತ್ತೆ Carrot halwa. ನೀವು ಬೇಕಿದ್ದರೆ ಇನ್ನೂ ಜಾಸ್ತಿ ಹಾಲು ಹಾಕೋಬೋದು. ಹಾಲು ಕ್ಯಾರೆಟ್ ಜೊತೆ ಹೊಂದ್ಕೊಂಡು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಒಂದು ಲಿಡ್ನ ಮುಚ್ಚಿ 1-2 ನಿಮಿಷ ಸಾಕು. ಮೀಡಿಯಮ್ ಫ್ಲೇಮಲ್ಲಿ ನೀವು ಬೇಯಿಸ್ಕೋಬೇಕಾಗುತ್ತೆ ಸ್ಟೀಮಲ್ಲೇ. 2 ಮಿನಿಟ್ಸ್ ಆಗಿದೆ. ಇವಾಗ ಲಿಡ್ನ ಓಪನ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗೇ ಬೆಂದ್ಕೊಂಡಿದೆ ಕ್ಯಾರೆಟ್ ಎಲ್ಲ. ಇವಾಗ ಇದಕ್ಕೆ ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ಇನ್ನೂ ಜಾಸ್ತಿ ಬೇಕು ಅಂದರೆ ನೀವು ಇನ್ನೂ ಜಾಸ್ತಿ ಹಾಕೋಬೋದು. ತುಂಬ ಜನ ಸ್ವೀಟ್ ಸ್ವೀಟಾಗಿರೋ ಅಂಥ ಡಿಶಸ್ನ ಇಷ್ಟಪಡ್ತಾರೆ. ಕೆಲವರು ತುಂಬ ಸ್ವಲ್ಪ ಸಪ್ಪೆ ಆಗಿರಬೇಕು ಅಂತ ಇಷ್ಟಪಡ್ತಾರೆ. ನಾನು ಆ್ಯಕ್ಚುಲಿ ಕರೆಕ್ಟಾಗಿದೆ ನಾನು ಹಾಕಿರೋವಂಥ ಸಕ್ಕರೆ. ಜಾಸ್ತಿ ಸ್ವೀಟು ಇಲ್ಲ, ಕಮ್ಮಿ ಸ್ವೀಟು ಇಲ್ಲ, ಆ ಥರ ಇದೆ. ಸಕ್ಕರೆ ಕರಗಿ ಕ್ಯಾರೆಟು ಮತ್ತು ಹಾಲಿನ ಜೊತೆ ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ.
ನೆಕ್ಸ್ಟು ಕೋವಾ ಹಾಕೊಳ್ಳೋಣ, ಸ್ಮ್ಯಾಶ್ ಮಾಡಿ ಹಾಕೊಳ್ಳಿ. ಕೋವಾ ನಾನು ಫಸ್ಟು ಪ್ಯಾಕೆಟಿಂದ ತೆಗೆದಾಗ ತುಂಬ ಗಟ್ಟಿ ಇತ್ತು ನೋಡಿ. ಒಂದು 5 ನಿಮಿಷ ಆಯ್ತು ಅಷ್ಟೇ ನಾನು Carrot halwa ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಆವಾಗಲೇ ಕರ್ಗೋಗ್ತಾ ಬರ್ತಾಯಿದೆ ಕೋವಾ. ಆದಷ್ಟು ನೀವು ಅಕಸ್ಮಾತ್ ನಿಮ್ಮ ಮನೇಲಿ ಫ್ರಿಜ್ ಇಲ್ಲ ಅಂದರೆ ತರಕ್ಕೆ ಹೋಗ್ಬೇಡಿ, ಸ್ಕಿಪ್ ಮಾಡ್ಬೋದು, ಬೇಕಿದ್ರೆ ಹಾಗೆ ಮಾಡ್ಕೋಬೋದು. ಫ್ರಿಜ್ ಇರಲೇಬೇಕು ಕೋವಾ ಇಡಬೇಕಾದ್ರೆ ನೀವು. ಈ ಕೋವಾನ ನೀವು Carrot halwa ಗೆ ಹಾಕೋಬೇಕು ಅಂತ ಏನಿಲ್ಲ, ಯಾವುದೇ ರೀತಿಯ ಪಾಯಸ ಮಾಡಬೇಕು ಅಂದರೆ ಮತ್ತು ಖೀರ್ ಮಾಡಬೇಕು ಅಂದರೆ ಅದಕ್ಕೂ ಕೂಡ ಹಾಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಕೋವಾ ಹಾಕಿದ್ಮೇಲೆ 2 ಮಿನಿಟ್ಸ್ ಕುಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಸ್ವೀಟ್ ಕಮ್ಮಿ ಆಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ನೀವು ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕೋಬೋದು. ಲಾಸ್ಟಲ್ಲಿ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಹಾಕಿದ ತಕ್ಷಣ ಘಮ ಘಮ ಅಂತ ಇದೆ Carrot halwa. ಹಲ್ವನ ತೀರಾ ಕುಕ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಗಟ್ಟಿಯಾಗೋ ಥರ. ಇಷ್ಟು ಗಟ್ಟಿ ಇದ್ದರೆ ಸಾಕು. ಇದು ಆರದ್ಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಸಾಕು ನನಗೆ. ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ರೆಡಿ ಆಯಿತು Carrot halwa. ಒಂದು ಬೌಲಿಗೆ ಗೋಡಂಬಿನ ದ್ರಾಕ್ಷಿನ ಹಾಕಿ ಹಲ್ವಾನ ಸರ್ವ್ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಆಗಿತ್ತು Carrot halwa. ಫ್ರೆಂಡ್ಸ್, ನನ್ನ ಈ ಮದುವೆ ಮನೆ ಶೈಲಿಯ Carrot halwa ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದಾದ್ರೆ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye bye.